ಬಂದ್ಬಿಡ್ತು.
ಟ್ರಾವೆಲಿಂಗ್ ಸಿಕ್ಕಾಪಟ್ಟೆ ಸ್ಟ್ರೆಸ್.
ಟ್ರಾವೆಲಿಂಗ್, Travelling, waiting
3:30ಯಿಂದ 3:30ಗೆ ಬಿಟ್ಟಿದ್ ನಾವು.
ಯಾಕೆ ಬೇಕು ಅನ್ಸ್ಬಿಡುತ್ತೆ. ಬಟ್ ಏನೋ ಒಂದು ಮಾಡ್ಬೇಕಲ್ಲ ಲೈಫಲ್ಲಿ.
ಹೌದು, ಇಂಡಿಪೆಂಡೆಂಟ್ ಆಗಿರ್ಬೇಕು.
ಸುಮ್ಮನೆ ಕುತ್ಕೊಂಡು ನಮ್ಮ ಮಮ್ಮಿ ಕೊಡ್ತಾರೆ ತಿನ್ಕೊಂಡಿದ್ರೆ ಜೀವನ ಆಗಲ್ಲ.
ಮಮ್ಮಿ ಕೊಡ್ತಾರೆ, ಗಂಡ ಕೊಡ್ತಾರೆ.
Hello guys, welcome back to my YouTube channel. So ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು heading towards Madikeri. So yeah, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ 3:30 ಟೈಮು. ನಾನೇನು ರೆಡಿ ಆಗಿಲ್ಲ, ಜಸ್ಟ್ ಸ್ಕಿನ್ ಕೇರ್ ಮಾಡ್ಕೊಂಡು, ಲಿಪ್ಸ್ಟಿಕ್ ಏನೂ ಹಾಕಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. So let's go. ಈ ರೋಡಲ್ಲಿ ಯಾರೂ ಇಲ್ಲ. ಸೊ ಗೈಸ್, ಇವಾಗ ಮೇಕಪ್ ಎಲ್ಲ ಮುಗೀತು ಆ್ಯಂಡ್ ಮನೆಗೆ ಹೊರಟ್ವಿ.
ಮನೆಗೆ ಹೊರಟ್ವಿ.
Yeah, was nice day. Actually ಕೂರ್ಗೆ first time ಬಂದಿರೋದು ಮಡಿಕೇರಿಗೆ ಕೆಲ್ಸದ ಮೇಲೆ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ background? I look so cute. ನನಗೆ ನಾನೇ ಹೇಳ್ಕೊತೀನಿ, ನಾನೇ ಕ್ಯೂಟ್ ಅಂತ. ಅಫ್ಕೋರ್ಸ್ ಕ್ಯೂಟೇ ನಾನು.
ದೀಪು ಸೈಲೆಂಟ್ಗೆ ಇದ್ಬಿಟ್ಟು ನಂಗೆ ಸಾಕಾಗೋಗ್ಬಿಟ್ಟೆ.
ಹಾಯ್ ಮುನ್ನು.
ಊಟ ಬೇಕಾ? ಏನ್ ಊಟ ತರ್ಲಿ?
ಸರ್ಪ್ರೈಸ್. ಓಹೋ, ಏ ಎಲ್ಲ ನಾನು ತೂಕ ಎತ್ಕೊಂಡಿದ್ದೀನಿ, ನಿನ್ ಮಗಳಿಗೆ ಆಮೇಲೆ ತಿನ್ಸಿ ಅಂತೆ. ಒಂಥರ ವಿಚಿತ್ರ ಮಗು ಗೈಸ್, ತಿನ್ಬಿಟ್ಟು ಎಲ್ಲ ತಂದಿರೋದ್ನೆಲ್ಲ ಆಮೇಲೆ ನಮ್ಗೆ ಹೇಳ್ತಾರೆ ಸರ್ಪ್ರೈಸ್. ಹೆಂಗಿತ್ತು ಡೇ?
ಸೊ ನಾವು ಹೋಗಿದ್ದು ಬಂದು ಕೂರ್ಗೆ. ಇಲ್ಲಿ ನಾನು ಲೊಕೇಶನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಒಂದೆರಡು ವೀಡಿಯೋಸ್, ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೆ ಆ ಬ್ಯಾಕ್ಗ್ರೌಂಡಲ್ಲಿ ಅಂದ್ಬಿಟ್ಟು ಹಂಗೆ ಎಂಜಾಯ್ ಮಾಡಿಕೊಂಡು ಇದ್ವಿ. ಅದಾದಮೇಲೆ ನಮ್ಮ ಮಾವ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಅಲ್ಲೇ ಎಲಿಫೆಂಟ್ ಕ್ಯಾಂಪ್ ಇರುತ್ತಲ್ವ, ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ಅದು ಸಿಗಲಿಲ್ಲ, ಯಾಕಂದರೆ ಟ್ಯೂಸ್ಡೇಸ್ ಇರಲ್ಲ ಅಂತೆ ಕ್ಯಾಂಪು.
ಮುಗೀತು ನಮ್ ಚಿನ್ನಿ ವೆಯ್ಟಿಂಗ್ ಪೀರಿಯಡ್ ಇವಾಗ ಎಲಿಫೆಂಟ್ ಹತ್ರ ಹೋಗಿ.
ಸೊ ನಾವು ಅದಿರುತ್ತೆ ಅಂದ್ಬಿಟ್ಟೆ ಒಂದು ಜೋಶಲ್ಲಿ ಹೋದ್ವಿ, ಬಟ್ ನಮ್ಗೆ ಸಿಗಲೇ ಇಲ್ಲ ನೋಡೋದಕ್ಕೆ. ಬಟ್ ಬೇಜಾರಾಯಿತು. ಶುಕಿ ಹಾರ್ಸ್ ಮೇಲೆ ಹೋದ್ಲು, ಮತ್ತು ನೀರ ಹತ್ರ ಅಲ್ಲಿ ಒಂದು ಫೋಟೋಸ್ ಇಟ್ಕೊಂಡು ವಾಪಸ್ ಬಂದ್ಬಿಟ್ವಿ ನಾವು. ಅಷ್ಟು ದೂರ ಹೋಗಿದ್ದು ವೇಸ್ಟ್ ಅಂತ ಅನಿಸ್ತು. ಮೇಕಪ್ ಬಿಟ್ಟು ನಾವು ಆಮೇಲೆ ಇನ್ನೂ ಸ್ವಲ್ಪ ದೂರ ಟ್ರಾವೆಲ್ ಮಾಡಿದ್ವಿ. ಮೇಕಪ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಇದಕ್ಕೆ ಹೋಗಿದ್ದು ನಾವು ವೇಸ್ಟ್ ಅಂತ ಅನಿಸ್ತು. ಅದಾದಮೇಲೆ ನಾವು ಇಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಇಟ್ಕೊಂಡಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲ ಅಂತಂದಿದ್ರೆ ತುಂಬ ಬೇಜಾರಾಗಿ ಹೋಗ್ತಾಯಿತ್ತು ನನಗೆ. ಫೋಟೋಸು ವೀಡಿಯೋಸು ಏನೂ ಸಿಗಲಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತಲ್ವ ಅಷ್ಟು ದೂರ ಹೋಗಿ. ಸೊ ಇಲ್ಲಿ ನನ್ನ ಓವರ್ ಆ್ಯಕ್ಟಿಂಗ್ನ ಬೇರ್ ಮಾಡ್ಕೊಳ್ಳಿ. ನಾನು ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ, ನಮ್ಮ ಅಕ್ಕ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಡ್ತಾ ಇದ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಲ್ಲಿ, ನೇಚರ್ ಅಂತೂ ಸಖತ್ತಾಗಿತ್ತು. ಅಲ್ಲೂ ಹೋದರೂ ಕೂಡ ಮಳೆ ಬಿದ್ದುಬಿಡ್ತು. ಒಂದು 15-20 ಮಿನಿಟ್ಸ್ ಇದ್ವಿ ಅಷ್ಟೇ. ಅದಾದಮೇಲೆ ಶುಕ್ಕಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿದ್ಲು. ಅದಾದಮೇಲೆ ಮಳೆ ಬಂದ್ಬಿಡ್ತು ಅಂದ್ಬಿಟ್ಟು ಅಲ್ಲಿಂದನೂ ಕೂಡ ಬಂದ್ಬಿಟ್ವಿ. ನೈಟ್ ಬರೋವಾಗಂತೂ ತುಂಬಾ ಮಳೆ ಇತ್ತು. ಹಂಗಾಗಿ ನಮ್ಮ ಮಮ್ಮಿ ಫೋನ್ ಮಾಡ್ತಾನೆ ಇದ್ರು, ಬರ್ತಾಯಿದ್ದೀರಾ, ಹುಷಾರಾಗಿ ಬರ್ತಾಯಿದ್ದೀರಾ, ಹಂಗೆ ಹಿಂಗೆ ಅಂದ್ಬಿಟ್ಟು ಫೋನ್ ಮಾಡ್ತಾನೆ ಇದ್ರು. ಸೇಫಾಗಿ ಮನೆಗೆ ಬಂದ್ವಿ. ಎಲ್ರಿಗೂ ಭಯ ಇರುತ್ತಲ್ವ ಅವ್ರ ಮಕ್ಕಳನ್ನ ಆಚೆ ಕಳಿಸ್ದಾಗ, ನಮಗೆ ಕೋಪ ಬರುತ್ತೆ ಕಾಲ್ ಮಾಡಿದಾಗ. ಅಲ್ಲಿ ನಮ್ಮ ಮಮ್ಮಿ ಒಂದು 20 ಸರಿ ಕಾಲ್ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಒಂದು ಸರಿ ಹೇಳ್ಬಿಟ್ಟು ಇಟ್ಬಿಡ್ತೀವಿ, ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಎಲ್ಲರೂ ಪೇರೆಂಟ್ಸು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸೊ ಫೋಟೋಸ್ ಇಟ್ಕೊಂಡು ಆಮೇಲೆ ನಾವು ಮನೆ ಕಡೆ ಬಂದ್ವಿ.
ಇಲ್ಲಿ ಇದಕ್ಕೆ ಬಂದ್ವಿ. ಸೊ ನಮ್ಮ ಅಕ್ಕ ಅವ್ರ ಫೋಟೋ ಶೂಟ್ ಮಾಡ್ತಾ ಇದ್ದೀನಿ ನಾನೇ. ಸೊ ನಾನು ಸಖತ್ತಾಗಿ ಫೋಟೋಸ್ ಎಲ್ಲ ಇಟ್ಕೊಂಡೆ ಗೈಸ್. ಸೊ ಇಲ್ಲೊಂದೆರಡು ಹಿಡ್ಕೊಳೋಣ ಕಾಲು. ಸೊ ಜಸ್ಟ್ ಲವ್ it ಕಾಲು ಹಿಡಿಯೋದಕ್ಕೆ. ಅಮ್ಮ ಇದೇನಿದು ಒಂಥರ ಐತೆ. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. ಇದು ರಶ್ಮಿದು ಆ್ಯಕ್ಚುಲಿ ಶರ್ಟು. ಮಳೆ ಬೀಳೋ ಥರ ಇದೆ guys. We have to go soon. ಬಲೆ ಇಂಗ್ಲೀಷ್ ಹೊಡಿತಾ ಇದ್ದೀನಲ್ಲ. ಫುಲ್ ಸುಸ್ತಾಗ್ತಿದೆ ಗೈಸ್, ಆ್ಯಕ್ಚುಲಿ ಫುಲ್ ಸುಸ್ತಾಗ್ತಾಯಿದೆ. ನಂಗೆ ಜ್ವರನೇ ಬಂದ್ಬಿಟ್ಟಿತ್ತು. ಒಂದು ಡೋಲೋ ತಗೊಂಡು ಡೋಲೋ ಎಲ್ಲ ಹಾಕ್ಕೊಂಡೆ. ಆಮೇಲೆ I felt okay. So ಶುಕಿನೂ ಅವ್ರ ಪಾಪ ಅಲ್ಲಿದ್ದಾರೆ ಗೈಸ್. ಶುಕಿ ಫುಲ್ ವೆಟ್ಟಾಗ್ಬಿಟ್ಟಿದ್ದಾಳೆ. ಚಪ್ಪಲ್ಸ್ ನಾವೆಲ್ಲ ಪೂಮಾ ಗ್ಯಾಂಗ್ ಅವರು.
ಆಲ್ರೆಡಿ ನೋಡಿ ಅಲ್ಲಿ ಶೂಟಿಂಗ್ ಲೊಕೇಶನ್. ನಾನು ಅಬ್ಬಾ ಅಬ್ಬಾ.
ಎದ್ ನಡಿಯಲೇ ಸಾಕು ನೀರಾಗಾಡಿದ್ದು. ಸೊ ಗೈಸ್, ಮಳೆ ಬೀಳಂಗಿದೆ, ನಾವು ಬೇಗ ಬಿಡ್ಬೇಕಿಲ್ಲ.
ಬೀಳ್ತೈತೆ.
ಬೀಳ್ತೈತೆ ಎಲ್ಲಿ?
ನೀರ ನೋಡಂತೆ.
ಅದೇ ನೋಡ್ತಾ ಇದ್ದೀನಿ ಅಲ್ಲಿ. ಎಷ್ಟು ಬ್ಯೂಟಿಫುಲ್ ಆಗೈತೆ ನೋಡಿ ಗೈಸ್. ಸೊ ಅವರಿಬ್ರು ಡ್ರೆಸ್ ಚೇಂಜ್ ಮಾಡ್ಕೊ ಬರೋಣ ಅಂತ ಹೋದ್ರು. ಹ್ಯಾವಿಂಗ್ ಪೈನಾಪಲ್ ಒಬ್ಬಳೇ ತಿನ್ನೋದಿಲ್ಲ, ಎಲ್ಲರಿಗೂ ಕೊಟ್ಟು ತಿನ್.
ನಿಂತ್ಕೊಂಡು ಸ್ಟ್ಯಾಂಡ್ಗಳು ಬೆಂಕಿ ಹಾಕ್ಬಿಡ್ತಾರೆ ನಿನ್ನ.
ಸೊ ಗೈಸ್, ನನ್ಗೆ ಎಂಥ ಜ್ವರ ಬಂದಿತ್ತು ಅಂದರೆ ಇವಾಗೂ ಇದೆ. ಟ್ಯಾಬ್ಲೆಟ್ ಎರಡು ಹಾಕೊಂಡೆ, ಫುಲ್ ಜ್ವರ ಗೈಸ್.
ಎರಡು ಸತಿ
ಒಳ್ಳೆ ಪ್ಯಾದೆ ಥರ ಕಾಣಿಸ್ತಾ ಇದೀನಿ ಅಂತ ನಂಗೆ ಗೊತ್ತು. ಏನು ಮಾಡೋದು, ಫುಲ್ ಜ್ವರ ಬಂದ್ಬಿಡ್ತು.
ಟ್ರಾವೆಲಿಂಗ್ ಸಿಕ್ಕಾಪಟ್ಟೆ ಸ್ಟ್ರೆಸ್.
ಟ್ರಾವೆಲಿಂಗ್ ಟ್ರಾವೆಲಿಂಗ್ ವೇಟಿಂಗ್
3:30ಯಿಂದ 3:30ಗೆ ಬಿಟ್ಟಿದ್ ನಾವು.
ಯಾಕೆ ಬೇಕು ಅನ್ಸ್ಬಿಡುತ್ತೆ. ಬಟ್ ಏನೋ ಒಂದು ಮಾಡಬೇಕಲ್ಲ ಲೈಫಲ್ಲಿ.
ಹೌದು, ಇಂಡಿಪೆಂಡೆಂಟ್ ಆಗಿರ್ಬೇಕಲ್ವಾ?
ಸುಮ್ಮನೆ ಕುತ್ಕೊಂಡು ನಮ್ಮ ಮಮ್ಮಿ ಕೊಡ್ತಾರೆ ತಿನ್ಕೊಂಡಿದ್ರೆ ಜೀವನ ಆಗಲ್ಲ.
ಮಮ್ಮಿ ಕೊಡ್ತಾರೆ, ಗಂಡ ಕೊಡ್ತಾರೆ ಅನ್ಕೊಂಡಿದ್ರೆ ಆಗಲ್ಲ.
ಆಗಲ್ಲ. ಹಂಗಾಗಿ ಮಾಡಬೇಕು. ಯಾವ ಕೆಲಸನೂ ಕಷ್ಟ ಗೈಸ್. ನನ್ನ ಕೆಲಸನೇ ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ.
ಆಫೀಸ್ಗೆ ಹೋಗೋದು ಕಷ್ಟ,
ಆಫೀಸ್ ಪಾಪ ಅವ್ರು ಹೆಂಗ್ ಹೋಗ್ತಾರೋ ಡೈಲಿ, ಎಷ್ಟೊತ್ತು ಕುತ್ಕೊಬೇಕು. ಹುಡ್ಗಿರಂತೂ ಎಸ್ಪೆಷಲಿ ಬ್ಯಾಕ್ ಪೇಯ್ನು, ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಎಷ್ಟಿರುತ್ತೆ.
ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಬೇಕು.
ಅಯ್ಯಪ್ಪ, ಮಂತ್ಲಿ ಮಂತ್ಲಿ ನಿಮಗೆ ಗೊತ್ತಲ್ಲ ಹೆಂಗೆ ಕುತ್ಕೊಂತಾರೋ ಪಾಪ ಅನಿಸುತ್ತೆ ಈ ಥರ ಎಲ್ಲ ನೆನೆಸ್ಕೊಂಡ್ರೆ. ಬಟ್ ಲೈಫ್ನ ಲೀಡ್ ಮಾಡಬೇಕಂದ್ರೆ ಎಲ್ಲನೂ ಮಾಡಬೇಕು. ಸೊ ನಮ್ಮ ಸುಖಿ ಎಷ್ಟು ತಲೆ ತಿಂದಿಲ್ಲ ಅವಳ ತಲೆ ನೋಡಿ ಗೈಸ್,
ಸ್ನಾನ
ನಾವು ತುಂಬಾ ಎಲ್ಲ ಹೊಲಿತೆ.
ಎಷ್ಟು ಕಾಟ ಕೊಟ್ಟವಳು ಅಂದ್ರೆ ಅವಳಿಗೆ ಎಷ್ಟು ಹೊಟ್ಟೆ ಕಿಚ್ಚಂದ್ರೆ ಗೈಸ್, ಎಷ್ಟು ಸಾಕ್ತೀನಿ ನಾನು.
ಏನ್ ನೀವು ತುಂಬಾ
ನನ್ಗೊಂದು ಜ್ವರ ಚಿಚ್ಚಿ ಏನ್ ಜ್ವರ ಬಂದೈತೆ ಅನ್ನೋದಿಲ್ಲ ಅವಳಿಗೆ. ಬೆಡ್ಶೀಟ್ನ ಕಿತ್ಕೊಂಡು ಏಯ್ ಕೊಡು ಅಂದ್ಬಿಟ್ಟು ಕಿತ್ಕೊಂತಾಳೆ ಗೈಸ್. ಎಷ್ಟು ಸಾಕಿದ್ರೆ ಏನ್ ಸುಖ ಬಂತು. ಅದಕ್ಕೆ ಹೇಳಿದೀನಿ, ನನ್ ಮದ್ವೆ ಆದ್ಮೇಲೆ ನಿನ್ನ ಯಾರು ಸಾಕಲ್ಲ, ಹೊಸ ಬೇಬಿ ಬರ್ತವೆ, ಅವಾಗ ಆ ಬೇಬೀಸ್ನ ಸಾಕ್ತಾರೆ, ಇವಳನ್ನ ಬಿಸಾಕ್ತಾರೆ. ಇವಳೇನೇನ್ ಟಾರ್ಚರ್ ಮಾಡ್ತಾಳೋ ಅವ್ರಿಗೆಲ್ಲ, ನೀನೇನೇನ್ ಟಾರ್ಚರ್ ಮಾಡ್ತೀಯ ಹೊಸ ಬೇಬಿಗ್ಳ್ಕ ಅಂದೆ.
ಕೇಳಿಸ್ಕೊಂತ ಇದ್ಯಾ?
ಇವಳೇ ಬಾಸ್ ಅವ್ರಿಗೆಲ್ಲ.
ಏನೋ ಕೇಳ್ತಾ ಇಲ್ಲ.
ಇಲ್ಲಿ ಚಾಕ್ನ ತಿನ್ನೋಣ ಅಂದ್ಬಿಟ್ಟು ನಾನು ನಮ್ಮ ಮಾಮನೇ ಈ ಥರ ಎಲ್ಲ ಆಸೆ ಪಡೋದು. ಇವರು ರಶ್ಮಿ, ನಮ್ಮ ಮಮ್ಮಿನೂ ತಿಂತಾರೆ.
ನಂಗೆ ಇಷ್ಟ.
ಇನ್ಯಾರು ತಿನ್ನಲ್ಲ. ಸ್ವಲ್ಪ ಇವಾಗ ಚಾಕ್ನ ಎಲ್ಲ ತಿಂತೀನಿ ಅಂದ್ಬಿಟ್ಟು ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಒಂದು ಡೋಲೋ, ಎರಡು ಡೋಲೋ ತೊಗೊಂಡೆ ಗೈಸ್, ಬಟ್ ಪರವಾಗಿಲ್ಲ. ಅಲ್ಲೇ ಹಾಂ, ಒಂದೇ ಸರಿ ಅಲ್ಲ, 3 ಅವರ್ ಆದಮೇಲೆ ತಗೊಂಡೆ.
ಒಂದೇ ಸತಿ ಎಲ್ಲ ಆಮೇಲೆ.
ಸೊ ಕಷ್ಟಪಡಬೇಕು. ನಾನೇನೋ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ ಗೈಸ್, ನಾನು ಏನೇನೋ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ.
ನನ್ನ
ಈ ವರ್ಷದಲ್ಲಿ ಅದು ತೊಗೊಬೇಕು ಅಂತ. Let's see, ಈ ವರ್ಷ ಇಲ್ಲ ಅಂತಂದರೂ 2 ತಿಂಗಳಲ್ಲಿ ತೊಗೊಬೇಕು ಅಂತ. ಅದು ನಮ್ಮ ಅಕ್ಕಗೆ ಗೊತ್ತು.
ಗೊತ್ತು ಗೊತ್ತು.
ತಗೊತೀನಿ.
ಅಯ್ಯೋ, ಆಟೋ
ಮನೇಲಿ ಬರೀ ಹೆಣ್ಮಕ್ಳೆಲ್ಲ ಇರೋದು, ಎಲ್ಲರೂ ಒಂದೊಂದು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಡಬ್ಬಿ
ಕ್ಲೂ ಗೊತ್ತಾಯ್ತಲ್ವಾ ನಿಮಗೆ? ಸೊ ತೊಗೊಬೇಕಂತ ಆಸೆ.
ಏ ಡಬ್ಬಿ
ಒಂದೊಂದು ರೂಪಾಯಿನೂ ಕುಡಿಸ್ತಾ ಇದ್ದೀನಿ. ಜಾಸ್ತಿ ಖರ್ಚು ಮಾಡ್ತಾಯಿಲ್ಲ ಗೈಸ್ ನಾನು. ಇವ್ರು ತಿಂತಾನೂ ಇಲ್ಲ ಗೈಸ್, ಏನು ತಿಂತಾನೂ ಇಲ್ಲ.
ತಿಂತಾನೂ ಇಲ್ಲ. ತಕೊಟ್ರೆ ತಿಂತಾಳೆ ಗೈಸಾದ್ರೆ, ತಕೊಟ್ರೆ ತಿಂತಾಳೆ.
ನಾನೇನು ತಗೊಡಲ್ಲ,
ತಕೊಡ್ತಾ ಇದ್ದೆ, ಇವಾಗ ಯೋಚನೆ ಮಾಡ್ತಾಳೆ ಜಾಸ್ತಿ. 100 ರೂಪಾಯಿ ಖರ್ಚು ಮಾಡಿದ್ರೆ ನಾನ್ ಆಫ್ ನೀನ್ ಆಫ್ ಅಂದ್ರೆ ಓ ಬೇಡಪ್ಪ ಅಂತ ಹೇಳ್ತಾಳೆ. ತಾನೆ ಮನೆ ಏನು ತಿಂಡಿ ತಗೊಡು
ಬೇಕ ಬೇಕು ಬೇಕಪ್ಪ ಬೇಕಪ್ಪ.
ಎಲ್ಲ ಜಾಸ್ತಿ ಖರ್ಚು ಮಾಡಕ್ ಹೋಗ್ತಾ ಇಲ್ಲ ಗೈಸ್.
ಬಾ.
ನನ್ನ ಬಾಡಿ ಇರೋದೇ ಹಿಂಗೆ, ತಿಂದ್ರು ತಿಂದಿಲ್ಲ ಅಂದ್ರು ನಾನು ಹಿಂಗೆ ಇರೋದು.
ಏ ಮಮ್ಮಿನ್ ಕೇಳೆ ತಿಂತೈತೇನೋ.
ಏನು ಮಾಡೋಕ್ಕಾಗುತ್ತೆ,
ಚಿಕ್ಕ ಮಗುವಿಂದನೂ ಅವಳು ದಪ್ಪನೇ ಇರೋದು.
ಏನು ಮಾಡೋದು? ಹಂಗಂತ ನಾನು ಅದನ್ನೇ ಒಂದು ಏನಂತಾರೆ
ಅಡ್ವಾಂಟೇಜ್ ಏನಿಲ್ಲ, ಬಟ್
ಲೀನಿಯನ್ಸ್ ತಗೊಂಡು ಅದನ್ನ ಓ ನನ್ನ ದಪ್ಪನೇ ಇರೋದು ಅಂತೆಲ್ಲ ಏನಿಲ್ಲ. ಸಣ್ಣ ಆಗಬೇಕು, ಬಟ್ ಆಗ್ತಾ ಇಲ್ಲ ನನ್ನ ಕೈಲಿ. ಏನು ಮಾಡೋದು,
ಡಯಟ್ ಮಾಡಿದ್ರೆ ಆಗುತ್ತೆ, ಬಟ್ ಮಾಡಕ್ಕೆ ಟೈಮ್ ಇಲ್ಲ.
ಟೈಮ್ ಇಲ್ಲ ಗೈಸ್. ತಿನ್ನೋದು ಇಷ್ಟೇ ಗೈಸ್,
ಆದ್ರೆ ಸಿನ್ಸಿಯರ್ ಆಗಿ ಮಾಡ್ಬೇಕಲ್ಲ, ಅದನ್ನ ಸಿನ್ಸಿಯರ್ ಆಗಿ ಮಾಡಕ್ಕೆ ಟೈಮ್ ಆಗ್ತಾ ಇಲ್ಲ.
ಊಟ ತಿನ್ನೋದು ಇಷ್ಟೇ ನಾನು. ಬಟ್ ಜಂಕ್ ತಿಂತೀನಿ, ಅದೇ ಪ್ರಾಬ್ಲಮ್. ಈ ನಡುವೆ ಮೋಮೋಸು ಅವೆಲ್ಲ ಬಿಟ್ಬಿಟ್ಟಿದ್ದೀರಿ, ಎಲ್ಲರೂ ಫ್ಯಾಮಿಲಿ ಫುಲ್ ಬಿಟ್ಬಿಟ್ಟಿದ್ದೀರಿ.
ನಾನು ಜಾಸ್ತಿ ಹೇಳ್ತಾ ಇದ್ದೆ.
ಇವಳು ಜಾಸ್ತಿ ತಿಂತಾ ಇದ್ಲು ಗೈಸ್, ಮಾಡಿದ್ರೆ ಬಿಡುವೇ ಇರಲ್ಲ ಇವಳು ಬಾಯಿಗೆ, ಅದನ್ನೇ ತಿನ್ನೋದು ಇವಳು. ಇವಾಗ ತಿಂತಾ ಇಲ್ಲ ಪಾಪ, ಮಗು ಕೇಳೋದೇ ಇಲ್ಲ. ನಾನು ಜಾಸ್ತಿ ಮೋಮೋಸ್ ತಿಂತೀನಿ, ಎಷ್ಟು ಬೇಕೋ ಅಷ್ಟೇ.
ಈ ಮಗು ತೀಟೆ ಮಾಡ್ತಾ ಇಲ್ಲ ಇವಾಗ, ಟಾರ್ಚರ್ ಮಾಡ್ತಾವಳ ನಮ್ಗ.
ದಪ್ಪಗಿರೋರು ಜಾಸ್ತಿ ಆ್ಯಕ್ಚುಲಿ ತಿನ್ನಲ್ಲ, ಸಣ್ಣಗಿರೋರೇ ತಿನ್ನೋದು
ಇರು, ನಾನೇನೋ ಮಾತಾಡ್ತೀನಿ.
ಅಷ್ಟೇ ಗೈಸ್. ಇವಾಗ ಅಪ್ಡೇಟ್.
ಈ ಮಗು ಮೊದ್ಲು ಅಳ್ತಾ ಇತ್ತು ಅಂತ, ಇವಾಗ ಮಾತುಗಳ ನಮ್
ಅದು ತಲೆ ನೋಡಿ ಗೈಸ್,
ವರ್ದಿ ಕುಟ್ಟಿ ಚಿಚ್ಚಿ ಚಿಚಿ
ನಮ್ಮ ಮಮ್ಮಿ ತಿಂತಾರ ಚಾಕ್ನ, ಕೇಳಿದ್ರೆ ಇವಾಗ ಬೈತಾರೆ, ಇನ್ನ ಅಲ್ಲೇ ಬಿದ್ದಿದ್ದೀರಾ, ನಿಮ್ಗೆ ಜವಾಬ್ದಾರಿ ಇಲ್ಲ, ಹಂಗೆ ಹಿಂಗೆ ಅಂತ.
ಚಿಚಿ
ಅದಕ್ಕೆ ಏನು ಕೇಳೋಕೆ ಹೋಗಲ್ಲ ಗೈಸ್.
ಬರ್ತಾ ಇದೀವಿ, ತಿಂತ್ಯ ಮಮ್ಮಿ ಅಂತ ಕೇಳು ಒಂದ್ ಮಾತು. ಆಮೇಲೆ ಮನೆಗ್ ಹೋದ್ಮೇಲೆ ನಂಗೂ ತರ್ಬೇಕಾಯ್ತು ಅಂದ್ರೆ ಅದೇನ್ ತರ.
ತೊಗೊಂಬಿಡ್ಲಿ ಒಂದು ಪ್ಲೇಟ್, ನಾನೇ ಬೇಕಾ ಪೇ ಮಾಡ್ತೀನಿ ನಮ್ಮಮ್ಮಗೆ.
ಏ ಓವರ್ ಮುಚ್ಚು.
ಕೈ ತುತ್ತು ಕೊಟ್ಟವಳೆ, I love you my mother India. ಅಯ್ಯೋ ಇದೇ ತಿಂದಿಲ್ಲ ಗನು, DBC ಫ್ರಿಜ್ಜಾಗ ಹಂಗೆ ಐತೆ.
D B C D ಇದೇನು?
ಇವಳೊಂದು ತಿಂತಾಳೆ ಗಾಯ್ಸ್, ಅದನ್ನ ಹೆಂಗ್ ತಿಂತಾಳೆ ಗೊತ್ತಾ? ತುಂಬ ಮಾತಾಡ್ತಾ ಇದ್ದೀನಿ. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಮನೆಗೆ ಹೋದ್ಮೇಲೆ ಏನು ಮಾಡಲ್ಲ ಗೈಸ್. ನಾಳೆ ನನ್ನ ಫ್ರೆಂಡ್ದು ಗುರುಪ್ರವೇಶ ಇದೆ, ಗೃಹ ಪ್ರವೇಶ ಇದೆ. ಸೊ ಹಂಗಾಗಿ ಗೃಹ ಪ್ರವೇಶ, ಗುರು ಪ್ರವೇಶ, ಅದೇನು ಹಂಗಂತೀರಿ, ಎಲ್ಲರೂ ಹಂಗೆ ಯೂಸ್ ಮಾಡೋದನ್ನ.
ಗೃಹ ಪ್ರವೇಶ.
ಸೊ ಅಲ್ಲೋಗ್ಬೇಕು ನಾನು. ಪಾಪ ಅವಳು ಕರೆದಿದ್ದಾಳೆ, ಅವಳು ಊರಬ್ಬಕ್ಕೆ ಬಂದಿಲ್ಲ, but still friendship so important.
ಎಲ್ಲೇ ಯಪ್ನಿನ್ನ ಬಂದ್ರ ಫೋನ್ ಮಾಡೆ ದೀಪು.
ಹೋಗ್ಬಿಟ್ಟು ಬರ್ತೀವಿ. Yeah, that's the date.
ಇಷ್ಟೊತ್ತ ಒಂದ್ ಪ್ಲೇಟು.
ವಾಣಿಗೂ ಜ್ವರ ಅಂತೆ, ನನಗೂ ಜ್ವರ, ಏನು ಮಾಡ್ತೀವೋ ಏನೋ ಗೊತ್ತಿಲ್ಲ.
ಸೊ ಬೆಂಗಳೂರಲ್ಲಿ ಬಂದ್ಬಿಟ್ಟು ಅವತ್ತು ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವು ಮಳೆಗೆ ಜಾಸ್ತಿ ಏನು ಸ್ಟಕ್ ಆಗಲಿಲ್ಲ, ಸುಮ್ಮನೆ ಹಂಗೆ ಡ್ರಿಸಲ್ ಆಗ್ತಾಯಿತ್ತಷ್ಟೇ. ಆವಾಗ ಮಾತ್ರ ನಾವು ಅಲ್ಲೇ ಆಚೆ ಇದ್ವಿ. ಅದಾದಮೇಲೆ ಬಂದ್ಬಿಟ್ವಿ. ಸೊ ಗಾನವಿ, ಶುಕಿ ಎಲ್ಲರೂ ಮಲ್ಕೊಂಬಿಟ್ಟಿದ್ರು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಹೊಟ್ಟೆಗೆ ಹಾಕೋಬೇಡಿ ಅಷ್ಟೇ ಗೈಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.